ಅಮೆರಿಕದಲ್ಲಿ ಕೋಮಾಗೆ ಜಾರಿದ ಪುಣೆಯ ವಿದ್ಯಾರ್ಥಿ, ಮಗಳನ್ನು ನೋಡೋಕೆ ಪಾಲಕರಿಗೆ ಸಿಕ್ಕಿಲ್ಲ ವೀಸಾ. ಅಮೆರಿಕದ ವೀಸಾ ಸಿಗೋದು ಅಂದ್ರೆ ಜಗತ್ತಿನ ಅತ್ಯಮೂಲ್ಯ ವಸ್ತು ಪಡೆಯೋದಕ್ಕೆ ಮಾಡಿದಷ್ಟೇ ಪ್ರಯತ್ನ ಮಾಡಬೇಕಾಗುತ್ತೆ. ಎಂಥ ಪ್ರಸಿದ್ಧ ವ್ಯಕ್ತಿಯಾದರೂ, ಎಷ್ಟೇ ಸಾಧನೆ ಮಾಡಿದ್ರು, ಯಾವುದೇ ಅರ್ಜೆಂಟ್ ಕೆಲಸ ಇದ್ರೂ, ಹತ್ತಿರದವರ ಪ್ರಾಣ ಹೋಗಿದ್ರು ಅಮೆರಿಕನ್ ಎಂಬೆಸಿಗೆ ಎಲ್ಲ ಥರನೂ ದೃಢಪಟ್ಟರೇನೆ ವೀಸಾ ಮಂಜೂರಾಗೋದು. ಈಗ ಇಂಥದ್ದೇ ಒಂದು ಪರಿಸ್ಥಿತಿ ಪುಣೆಯ ಕುಟುಂಬಕ್ಕೆ ಎದುರಾಗಿದೆ. ಉನ್ನತ ವ್ಯಾಸಂಗಕ್ಕಾಗಿ ದೂರದ ಕ್ಯಾಲಿಫೋರ್ನಿಯಾಗೆ ಹೋದ ಮನೆಯ ಮಗಳು ಅಪಘಾತಕ್ಕೀಡಾಗಿ ಕೋಮಾಗೆ ಜಾರಿದ್ದಾಳೆ. ವಿಷಯ ಗೊತ್ತಾಗ್ತಿದ್ದಂತೆ ಅಮೆರಿಕಕ್ಕೆ ದೌಡಾಯಿಸೋಕೆ ವೀಸಾಗೆ ಅಪ್ಲೈ ಮಾಡಿ 11 ದಿನಗಳೇ ಕಳೆದರೂ ಇನ್ನೂ ಇಂಟರ್ವ್ಯೂ ಹಂತವೂ ಆಗಿಲ್ಲ. ಈಗ ಈ ವಿಚಾರದಲ್ಲಿ ತುರ್ತು ವೀಸಾಗಾಗಿ ಭಾರತೀಯ ವಿದೇಶಾಂಗ ಸಚಿವಾಲಯವು ಮಧ್ಯ ಪ್ರವೇಶ ಮಾಡಬೇಕಾಗಿ ಬಂದಿದೆ. ಕಳೆದ ವರ್ಷ ಅಮೆರಿಕದಲ್ಲಿ ಕನ್ನಡ ಕೂಟಗಳಿಂದ ಅಕ್ಕ ಸಮ್ಮೇಳನ ಆಯೋಜನೆ ಆಗಿತ್ತು. ಅದರಲ್ಲಿ ಅತಿಥಿಯಾಗಿ ಭಾಗಿಯಾಗೋಕೆ ಅಯೋಧ್ಯೆಯ ಬಾಲರಾಮನ ವಿಗ್ರಹವನ್ನ ಕೆತ್ತಿರೋ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಆಹ್ವಾನ ಕೊಡಲಾಗಿತ್ತು. ಮೊದಲ ಬಾರಿಗೆ ಕುಟುಂಬ ಸಮೇತ ಅಮೆರಿಕ ಪ್ರವಾಸಕ್ಕೆ ಸಜ್ಜಾಗಿದ್ದ ಅವರಿಗೆ ವೀಸಾ ಸಿಗ್ಲೇ ಇಲ್ಲ. ವಿದೇಶಾಂಗ ಸಚಿವಾಲಯದ ಅಧಿಕಾರಿಗಳು ಪ್ರಯತ್ನ ಪಟ್ಟರೂ ಅಮೆರಿಕದ ವೀಸಾ ಮಂಜೂರು ಆಗ್ಲೇ ಇಲ್ಲ. ಕೊನೆಗೆ ಅವರು ಪ್ರವಾಸಕ್ಕೆ ಹೋಗೋಕೆ ಆಗ್ಲೇ ಇಲ್ಲ. ಇಂಥದ್ದೇ ಪರಿಸ್ಥಿತಿಯನ್ನ ಹಲವು ಮಂದಿ ಎದುರಿಸ್ತಲೇ ಇದ್ದಾರೆ. ಇನ್ನು ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ಮೇಲೆ ವೀಸಾ ಬಗ್ಗೆ ನಿಯಮಗಳು ಮತ್ತಷ್ಟು ಕಠಿಣಗೊಳ್ತಿವೆ. ಈಗಷ್ಟೇ ಗೋಲ್ಡ್ ಕಾರ್ಡ್ ಅನ್ನು ದುಬಾರಿ ಮೌಲ್ಯದ ವೀಸಾವನ್ನ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಆದರೆ ತುರ್ತು ಪರಿಸ್ಥಿತಿಗಳಲ್ಲಿ ಅಮೆರಿಕಾಗೆ ಹೋಗಬೇಕಾದ್ರೆ ವಾರಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ಆತಂಕಕ್ಕೆ ಕಾರಣವಾಗಿದೆ. ಈಗ ಮಹಾರಾಷ್ಟ್ರದ ನೀಲಂ ತಾನಾಜಿ ಶಿಂದೆಯವರ ಮನೆಯವರ ಸ್ಥಿತಿಯು ಇದೇ ತರ ಇದೆ. ಪುಣೆ ಮೂಲದ 35 ವರ್ಷ ವಯಸ್ಸಿನ ಯುವತಿ ನೀಲಂ ಕ್ಯಾಲಿಫೋರ್ನಿಯಾ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಉನ್ನತ ವ್ಯಾಸಂಗ ಮಾಡ್ತಿದ್ದಾರೆ. ಇದೇ ಫೆಬ್ರವರಿ 14ರಂದು ಆಕೆ ಸಂಜೆ ವಾಕಿಂಗ್ ಹೊರಟಿದ್ದಾಗ ಆಕೆಯನ್ನ ಕಾರೊಂದು ಗುದ್ದು ಹೋಗಿತ್ತು. ಅಪಘಾತದ ರಭಸಕ್ಕೆ ನೀಲಂ ಕಾಲುಗಳು, ಕೈಗಳು, ಎದೆ ಹಾಗೂ ತಲೆಭಾಗಕ್ಕೆ ತೀವ್ರ ಪೆಟ್ಟಾಗಿತ್ತು. ಕುಸಿದು ಬಿದ್ದಿದ್ದ ಅವರನ್ನ ಕ್ಯಾಲಿಫೋರ್ನಿಯಾದ ಸಿ ಡೇವಿಸ್ ಮೆಡಿಕಲ್ ಸೆಂಟರ್ಗೆ ದಾಖಲಿಸಲಾಯಿತು. ಈಗ ಆಕೆ ಕೋಮಾ ಸ್ಥಿತಿಗೆ ಜಾರಿದ್ದಾರೆ. ಅವರಿಗೆ ತುರ್ತು ಶಸ್ತ್ರಚಿಕಿತ್ಸೆ ಮಾಡಬೇಕಾದ್ರೆ ರಕ್ತ ಸಂಬಂಧಿಗಳ ಒಪ್ಪಿಗೆ ಬೇಕು ಅಂತ ವೈದ್ಯರು ಹೇಳ್ತಿದ್ದಾರೆ. ಇನ್ನು ಅಪಘಾತ ಮಾಡಿ ಪರಾರಿಯಾಗಿದ್ದ ವ್ಯಕ್ತಿಯ ಮೇಲೆ ಕೇಸ್ ಹಾಕೋಕ್ಕೂ ರಕ್ತ ಸಂಬಂಧಿಗಳಿಂದ ದೂರು ದಾಖಲಾಗಬೇಕಾಗಿದೆ. ಆದರೆ ಪುಣೆಯಲ್ಲಿರುವ ನೀಲಂ ಕುಟುಂಬದವರು ಅಮೆರಿಕಕ್ಕೆ ಹೋಗೋಕೆ ಈವರೆಗೂ ವೀಸಾ ಸಿಕ್ಕಿಲ್ಲ. ಅವರು ಕ್ಯಾಲಿಫೋರ್ನಿಯಾಗೆ ತಲುಪೋವರೆಗೂ ನೀಲಂಗೆ ವೈದ್ಯರು ಹೆಚ್ಚಿನ ಚಿಕಿತ್ಸೆ ಕೊಡೋಕ್ಕೂ ಮುಂದಾಗ್ತಿಲ್ಲ. ಹೇಗಿರಬೇಕು ಅವರ ಸ್ಥಿತಿ?
ವೈದ್ಯಕೀಯ ತುರ್ತು ಇದ್ರೂ ವೀಸಾ ಇಲ್ಲ. 11 ದಿನ ಕಳೆದ್ರೂ ಸ್ಪಂದಿಸದ ಅಮೆರಿಕ. ಫೆಬ್ರವರಿ 14ರಂದೇ ಅಪಘಾತವಾದರೂ ಪುಣೆಯಲ್ಲಿರುವ ನೀಲಂನ ತಂದೆಗೆ ವಿಷಯ ಗೊತ್ತಾಗಿದ್ ಮಾತ್ರ ಫೆಬ್ರವರಿ 16ರಂದು. ನೀಲಂನ ರೂಮ್ಮೇಟ್ ಕರೆ ಮಾಡಿ ಅಪಘಾತದ ವಿಚಾರವನ್ನ ಮುಟ್ಟಿಸಿದ್ರು. ಅದಾದ ಕೂಡಲೇ ಅವರು ವೀಸಾಗೆ ಅಪ್ಲೈ ಮಾಡಿದ್ರು. 3, 6, 10 ದಿನಗಳೇ ಕಳೆದ್ರೂ ವೀಸಾ ಮಂಜೂರಾತಿಗೂ ಮುನ್ನ ನಡೆಯೋ ಇಂಟರ್ವ್ಯೂಗೂ ದಿನಾಂಕ ನಿಗದಿಯಾಗಲಿಲ್ಲ. ಈ ವಿಚಾರ ಮಹಾರಾಷ್ಟ್ರದ ಸರ್ಕಾರದವರೆಗೂ ತಲುಪಿತು. ರಾಜ್ಯದ ನಾಯಕರು ಅದನ್ನ ಕೇಂದ್ರ ಸರ್ಕಾರ ಹಾಗೂ ವಿದೇಶಾಂಗ ಸಚಿವಾಲಯಕ್ಕೆ ಮುಟ್ಟಿಸಿದ್ರು. ಅಲ್ಲಿಂದ ಭಾರತದ ಅಧಿಕಾರಿಗಳು ಅಮೆರಿಕದ ಎಂಬೆಸಿ ಜೊತೆ ಸಂಪರ್ಕ ಸಾಧಿಸಿ ತುರ್ತು ವೀಸಾ ಕಲ್ಪಿಸುವಂತೆ ಮನವಿ ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೆ ಶುಕ್ರವಾರ ಬೆಳಗ್ಗೆ 9 ಗಂಟೆಗೆ ವೀಸಾ ಸಂದರ್ಶನಕ್ಕೆ ಮುಂಬೈಗೆ ಬರುವಂತೆ ನೀಲಂ ತಂದೆಗೆ ಸಂದೇಶ ತಲುಪಿದೆ. ವೈದ್ಯಕೀಯ ತುರ್ತು ಮತ್ತು ಭಾರತ ಸರ್ಕಾರದ ಮಧ್ಯಪ್ರವೇಶ ಆಗಿಲ್ಲ ಅಂದಿದ್ರೆ ಅಮೆರಿಕಕ್ಕೆ ಹೋಗೋಕೆ ಮುಂದಿನ ವರ್ಷದವರೆಗೂ ಕಾಯಬೇಕಾದ ಸ್ಥಿತಿ ಇದೆ. ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ವೀಸಾ ಅಪ್ಲಿಕೇಶನ್ಗಳು ಪೆಂಡಿಂಗ್ ಇವೆ. ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿಯಿಂದಲೂ ಕುಟುಂಬದವರು ಬರೋದಕ್ಕೆ ಅವಕಾಶ ಮಾಡಿಕೊಡುವಂತೆ ಮನವಿ ಮಾಡಲಾಗಿದೆ. ನೀಲಂ ಈಗಲೂ ತುರ್ತು ನಿಗಾ ಘಟಕದಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾರೆ. ಕ್ಯಾಲಿಫೋರ್ನಿಯಾದಲ್ಲಿ 4ನೇ ವರ್ಷದ ವಿದ್ಯಾರ್ಥಿಯಾಗಿದ್ದ ಅವರು ಈಗ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ನೀಲಂ ವರ್ಷದ ಹಿಂದಷ್ಟೇ ಬ್ರೇನ್ ಕ್ಯಾನ್ಸರ್ನಿಂದ ತಾಯಿಯನ್ನ ಕಳೆದುಕೊಂಡಿದ್ದಾರೆ. ಮಹಾರಾಷ್ಟ್ರದ ಎನ್ಸಿಪಿಯ ಸಂಸದೆ ಸುಪ್ರಿಯಾ ಸುಳೆ ಅವರು ನೀಲಂ ಕುಟುಂಬಕ್ಕೆ ವೀಸಾ ತಡವಾಗಿರೋ ಬಗ್ಗೆ ಪ್ರಸ್ತಾಪ ಮಾಡಿದ ಬಳಿಕ ಇದು ಮಾಧ್ಯಮಗಳಲ್ಲಿ ಸುದ್ದಿಯಾಯಿತು. ಅನಂತರ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ತುರ್ತು ಸ್ಪಂದನೆಯನ್ನ ಮಾಡಿದ್ವು. ಇಷ್ಟೆಲ್ಲ ಅಡೆತಡೆಗಳನ್ನು ದಾಟಿ ವೀಸಾ ಇಂಟರ್ವ್ಯೂ ಈಗ ನಿಗದಿಯಾಗಿದೆ. ನೀಲಂ ಮನೆಯವರಿಗೆ ಆದಷ್ಟು ಬೇಗ ವೀಸಾ ಸಿಕ್ಕಿ ಅವರು ಕ್ಯಾಲಿಫೋರ್ನಿಯಾ ತಲುಪಿ ಮಗಳನ್ನ ಕಾಣುವಂತಾಗ್ಲಿ ಅನ್ನೋದೇ ಎಲ್ಲರ ಆಶಯ.